ಏ ಸ್ವಲ್ಪ ಹಿಂದ್ ಬರ್ರಿ, ಮ್ಯಾಲ ಮುಂದ್ ಬರ್ರಿ.
ಕುರಿಗಳಲ್ಲ, ಹುಲಿಗಳಪ್ಪ ಹುಲಿಗಳು. ಕನ್ನಡಿಗರು ಕುರಿಗಳಲ್ಲ, ಕನ್ನಡದ ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು.
ಏ ಹಿಂದಕ್ ಬರ್ರಿ, ವೈಡ್ ಬರ್ತದ, ಹಿಂದಕ್ ಬರ್ರಿ, ಬಸ್ ಬರ್ತದ, ಎಲ್ಲ ಬರ್ತದ.
ಬರ್ರಿ ಬರ್ರಿ ಬರ್ರಿ. ಕನ್ನಡಿಗರು ಕುರಿಗಳಲ್ಲ, ಕನ್ನಡಿಗರು ಕುರಿ ಬರಲ್ಲ.
ಹಿಂದಕ್ ಬರ್ರಿ, ನಾ ಹಿಂದಕ್ ಬರ್ರಿ, ಎಲ್ಲರೂ ವೈಡ್ ಬರ್ತದ, ಹಿಂದ್ ಬರ್ರಿ. ವೈಡ್ ರೀ.
ಸರಿ ಸರಿ. ಹುಲಿಗಳ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ನಮ್ಮ ತಾಕತ್ತನ್ನ ತೋರಿಸ್ಬೇಕಾಗ್ತದೆ. ಹಾಗಾಗಿ ನಿಮಗೆ ಗೌರವಾನ್ವಿತವಾಗಿ ನಾವು ಶಾಂತಿಯಿಂದ ಇವತ್ತು ನಿಮ್ಮನ್ನ ಸನ್ಮಾನ ಮಾಡ್ತಾ ಇದೀವಿ. ಇದು ಎಚ್ಚರಿಕೆಯ ಗಂಟೆ. ಇದೇ ರೀತಿ ಏನಾದ್ರೂ ಆದ್ರೆ ನಿಮ್ಮನ್ನು ನಾವು ಬಿಡೋದಿಲ್ಲ ಅಂತಕ್ಕಂಥ ಸಂದೇಶ ಕೊಡ್ತೇವೆ. ಹಾಗಾಗಿ ನಿಮಗೆ ಶಾಂತಿಯುತ ಅಂದ ಇದು ಈ ಚಾಳಿ ಇಲ್ಲಿಗೆ ನಿಲ್ಲಿಸಬೇಕು. ಈ ಏನಂತಾರೆ, ಇವತ್ತು ಹಲ್ಲೆ ಮಾಡ್ತಕ್ಕಂಥದ್ದು ಕಾಲ್ ಕೆದ ಕೆಲಸ ಕರ್ತಂತ MES ನ ಗುಂಡಗಳು, ಶಿವಸೇನದ ಗುಂಡಗಳು, ನಾವು ಅವರನ್ನ ಬಿಡೋದಿಲ್ಲ. ನೀವು ಇದೇ ಚಾಳಿ ಮುಂದುವರ್ಸಿದ್ರೆ ಮುಂದೆ ನಿಮ್ಮ ಮೇಲೇನು ಹಲ್ಲೆ ಮಾಡಕ್ಕೆ ನಾವು ನಿಮ್ಮ ಹೀನ ಕೃತ್ಯ ಏನ್ ಮಾಡ್ತಾ ಇದ್ರ ಆ ಇದು ಕಲರ್ ತರಿ.
ಬೋಲೋ ಭಾರತ್ ಮಾತಾ ಕಿ ಜೈ! Karnataka ರಕ್ಷಣಾ ವೇದಿಕೆಗೆ ಜೈ! Karnataka ಸಂಘಟನೆಗೆ.
ಸರಿ, ಬರ್ರಿ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಜೈ! Karnataka ಸಂಘಟನೆಗೆ ಜೈ! Karnataka ಸಂಘಟನೆಗೆ.
ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರ್ಯಾರು ಕುರಿಗಳಲ್ಲ, ಕನ್ನಡಿಗರ್ಯಾರು ಕುರಿಗಳಲ್ಲ, ಕನ್ನಡಿಗರು ಕುರಿಗಳ.
ಇವತ್ತು Maharashtra ದಲ್ಲಿ ಬಾಳಕುಂದಿ ಆಗಿರ್ಬೋದು, ಸೋಲಾಪುರ ಆಗಿರ್ಬೋದು, ಪುನಾದಲ್ಲಿ ಮಾಡ್ತಾ ಇದ್ದಾರೆ. ಆದರೆ Kannada.
ಕನ್ನಡಿಗರು ಕುರಿಗಳಲ್ಲ. ಕನ್ನಡರನ್ನು ಕೆಣಕಿದರೆ ಬಿಡಲಾರೆವು. ಮೇಲೆ ಹಲ್ಲೆ ಮಾಡ್ತಿರುವ MESಗೆ ಧಿಕ್ಕಾರ. ಕನ್ನಡಿಗರ್ಯಾರು ಕುರಿಗಳಲ್ಲ, ಕನ್ನಡಿಗರ ಅಂತ.
ಎತ್ತರ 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 ಎತ್ತರ! ಕನ್ನಡಿಗರ ಕೆಣಕಿದರೆ ಬಿಡಲಾರು, ಬಿಡಲಾರು. ಕನ್ನಡಿಗರ ಕೆಣಕಿದರೆ ಬಿಡಲಾರು, ಬಿಡಲಾರು. ಎಂಎಸ್ಗೆ ಹೇಳಿ ಧಿಕ್ಕಾರ. ಪುಂಡ ಎಂಎಸ್ಗೆ ಹೇಳಿ ಧಿಕ್ಕಾರ. ಪುಂಡ ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರು, ಬಿಡಲಾರು. ಕನ್ನಡಿಗರ ಕೆಣಕಿದರೆ ಬಿಡ. ಪುಂಡ ಎಂಎಸ್ಗೆ ಎಚ್ಚರ, ಎಚ್ಚರ! ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರು ಕುರಿಗಳಲ್ಲ. ಕನ್ನಡಿಗರ ಕೆಣಕಿದರೆ ಬಿಡಲಾರು, ಬಿಡಲಾರು. ಕನ್ನಡಿಗರ ಕೆಣಕಿದರೆ ಬಿಡಲಾರು, ಬಿಡಲಾರು. Kannada ಅಂಬೆಗೆ ಹೇಳಿ ಜೈಕಾರ. Kannada ಅಂಬೆಗೆ ಹೇಳಿ ಜೈಕಾರ. ಪುಂಡ ಎಂಎಸ್ಗೆ ಹೇಳಿ ಧಿಕ್ಕಾರ. ಪುಂಡ ಎಂಎಸ್ಗೆ ಹೇಳಿ ಧಿಕ್ಕಾರ.